ಈ ದಾಖಲೆ ಮಾಡಿದ ಕೂಡಲೇ ಎಲ್ಲರೂ ವಿಜ್ಞಾನಿಗಳಾಗುತ್ತಾರೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ಇಷ್ಟು ಮಕ್ಕಳಲ್ಲಿ ಮೂರ್ನಾಲ್ಕು ಜನ ವಿಜ್ಞಾನಿಗಳಾದರೆ ಈ ಕಾರ್ಯಕ್ರಮಕ್ಕೆ ಸಾರ್ಥಕವಾಗುತ್ತೆ ಅಂತ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಜಿಲ್ಲಾಧ್ಯಕ್ಷ ರವಿ ನಾಕಲಗೂಡು ತಿಳಿಸಿದರು. ಈ ದಾಖಲೆ ಮಾಡಿದ ಕೂಡಲೇ ಎಲ್ಲರೂ ವಿಜ್ಞಾನಿಗಳಾಗ್ತಾರೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ಆದರೆ ಇವರಲ್ಲಿ ಮೂವರು ನಾಲ್ವರು ವಿಜ್ಞಾನಿಗಳಾದರೆ ಈ ಕಾರ್ಯಕ್ರಮ ಸಾರ್ಥಕವಾಗುತ್ತೆ ಅಂತ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಜಿಲ್ಲಾಧ್ಯಕ್ಷ ರವಿ ನಾಕಲಗೂಡು ಹೇಳಿದರು.
ದೊಡ್ಡಬಳ್ಳಾಪುರಕ್ಕೆ ತೆರಳಿ ಯಶಸ್ವಿ ಟೆಲಿಸ್ಕೋಪ್ ತರಬೇತಿಯಲ್ಲಿ ನಾನು ವಿಜ್ಞಾನಿ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಮುಗಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಮಾಡಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ನಾನು ಅತ್ಯಂತ ತುಂಬು ಹೃದಯದ ಅಭಿನಂದನೆಗಳನ್ನು ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಸಲ್ಲಿಸ್ತೇನೆ. ಅವರಿಗೊಂದು ಜೋರು ಚಪ್ಪಾಳೆ ನಿಮ್ಮ ಮೂಲಕ. ಜೊತೆಗೆ ಅವರ ಪೋಷಕರು ಕೂಡ ಇಲ್ಲಿ ಬಂದಿದ್ದಾರೆ. ಈ ಹೊತ್ತಿನ ಅತ್ಯಂತ ಅರ್ಥಪೂರ್ಣವಾದಂಥ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನ ಗುರುಕುಲ ಸಿ ಬಿ ಎಸ್ ಸಿ ಶಾಲೆ ಎಲ್ಲ ಸಿಬ್ಬಂದಿ ವರ್ಗ, ಶಿಕ್ಷಕ ವರ್ಗ ಆಯೋಜನೆ ಮಾಡುವ ಮೂಲಕ ಈ ಮಕ್ಕಳಿಗೆ ಮತ್ತಷ್ಟು ಎತ್ತರಕ್ಕೆ ನಾವು ಹೋಗಬೇಕು, ನಮಗೆ ಜವಾಬ್ದಾರಿಯನ್ನ ಹೆಚ್ಚಿದ್ದಾರೆ ಈ ಶಾಲೆಯವರು ಅನ್ನೋ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಕ್ಕೆ ನಿಮಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಪ್ರಚಾರವಿಲ್ಲದೆ ಯಾವುದೇ ಕಾರ್ಯಕ್ರಮವಾಗಲಿ, ಯಾವುದೇ ಮಕ್ಕಳಿಗೆ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ.
ಈ ಟೆಲಿಸ್ಕೋಪ್ ತಯಾರಿಕಾ ಶಿಬಿರವು ಉತ್ತಮವಾಗಿದೆ. ಒಂಬತ್ತು ದಿನಗಳಲ್ಲೂ ಕೂಡ ಶ್ರಮವನ್ನ ಹಾಕಿರುವ ಇಪ್ಪತ್ಮೂರು ಮಕ್ಕಳನ್ನ ಜಿಲ್ಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಮಕ್ಕಳಿಗೆ ವಿಜ್ಞಾನಿಯ ಮೇಲೆ ಇರುವ ಆಸಕ್ತಿ ಮುಂದೆ ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಇರುತ್ತೆ. ಎಲ್ಲರೂ ವಿಜ್ಞಾನಿಗಳಾಗೋಕೆ ಆಗೋದಿಲ್ಲ, ಅವರಲ್ಲಿ ಕೆಲವರು ಮಾತ್ರ ಆಸಕ್ತಿ ವಹಿಸಿ ಆಗ್ತಾರೆ ಅಂತ ಹೇಳಿದರು. ಒಳ್ಳೆಯ ವಿಜ್ಞಾನಿಗಳು ಇವರಲ್ಲಿ ಸಿಗಲಿ ಅಂತ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಅಧ್ಯಕ್ಷರಾದ ಎ ಬಿ ಸುರೇಂದ್ರ ಹಾರೈಸಿದರು.
ಐದು ವರ್ಷದಿಂದ ನಾನು ವಾಸವನ್ನು ಮಾಡ್ತಾ ಇದ್ದೀನಿ. ನಾನು ನೋಡಿದಂತಹ ಕ್ರಿಯಾಶೀಲ ವ್ಯಕ್ತಿ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗುವಂಥ ವ್ಯಕ್ತಿ, ಹೆಚ್ಚು ಗೌರವವನ್ನು ಕೊಡುವಂಥ ವ್ಯಕ್ತಿ ಅಂದರೆ ರವಿ ಅಣ್ಣ. ಹಾಗಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನನ್ನ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕೆಂದ್ರೆ
ದಸರಾ ರಜೆ ಅವಧಿಯಲ್ಲಿ ನಡೆದ ಒಂಬತ್ತು ದಿನಗಳ ಟೆಲಿಸ್ಕೋಪ್ ತಯಾರಿಕಾ ಶಿಬಿರದಲ್ಲಿ ರಾಜ್ಯದ ನೂರ ಐವತ್ತೆಂಟು ವಿದ್ಯಾರ್ಥಿಗಳು ಭಾಗವಹಿಸಿ ಏಷ್ಯನ್, ಇಂಡಿಯನ್ ಹಾಗೂ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೆಸರು ನೋಂದಾಯಿಸಿಕೊಂಡಿದ್ದಾರೆ ಅಂತ ಭಾರತ ಸೇವಾದಳದ ವಲಯ ಸಂಘಟಕಿ ವಿಎಸ್ ರಾಣಿ ಹೇಳಿದರು.
ಇಪ್ಪತ್ತೈದರಿಂದ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಒಂಬತ್ತು ದಿನಗಳ ಕಾಲ, ಅಂದ್ರೆ ಮಕ್ಕಳ ದಸರಾ ರಜಾ ಅವಧಿಯಲ್ಲಿ ಕಾರ್ಯಕ್ರಮನ ಆಯೋಜಿಸಿದ್ರು. ಸುಮಾರು ನೂರ ಐವತ್ತೆಂಟು ವಿದ್ಯಾರ್ಥಿಗಳು ವಿಶ್ವ ದಾಖಲೆಯನ್ನ ಪಡ್ಕೊಂಡ್ರು. ಅದರಲ್ಲಿ Asian Book of Record, Indian Book of Record, World Book of Record. ಅದು ಸುಮ್ಮನೆ ಆ ಒಂದು ವಿಶ್ವ ದಾಖಲೆ ಆಗ್ಲಿಲ್ಲ. ನೀವೇನು ನಿಮ್ಮ ಎದುರುಗಡೆ ಏನು ಟೆಲಿಸ್ಕೋಪ್ ಅನ್ನ ಇಟ್ಟಿದ್ದೇವೆ, ಈ ಮಕ್ಕಳ ಒಂದು
ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್, ಟೈಮ್ಸ್ ಗುರುಕುಲ ಪ್ರಾಂಶುಪಾಲೆ ಶೈಲಾ ರೈ, ಭಾರತ್ ಸೇವಾದಳ ಸಮಿತಿ ಸದಸ್ಯೆ ದೀಪಾ ಮಹೇಶ್ ಇತರರು ಉಪಸ್ಥಿತರಿದ್ದರು.